Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ಥ್ರೆಡ್ ಇಲ್ಲದೇ ಪೈಪಿಂಗ್ ಮಾಡುವಂಥದ್ದು, ಥ್ರೆಡ್ ಪೈಪಿಂಗ್ ಥರನೇ ಬರುತ್ತೆ ಇದು. ಆಲ್ರೆಡಿ ಇನ್ನೌಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸೀರೆ ಕಲರಲ್ಲಿ extra piece purple colour piece ತೊಗೊಂಡಿದ್ದೀನಿ ಪಾಲಿಸ್ಟಾರಲ್ಲಿ. ಇದನ್ನು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಪೈಪಿಂಗ್ ಮಾಡೋದಕ್ಕೆ, ಪೈಪಿಂಗ್ ಅಂದರೆ ತುಂಬ ನೀಟಾಗಿ ಬರುತ್ತೆ. ಸಣ್ಣದಾಗಿ ಪೈ ಥ್ರೆಡ್ ಪೈಪಿಂಗಿಂತನೂ ಇನ್ನೂ ಸಣ್ಣದಾಗೆ ಬರುತ್ತೆ ಇದು. ಇನ್ನೌಟ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡುವಂಥದ್ದು ಇದು. ಇದರಲ್ಲಿ ತುಂಬ ನೀಟಾಗಿ ಬರುತ್ತೆ. ಥ್ರೆಡ್ ಹಾಕ್ ಹಾಕೋ ಅವಶ್ಯಕತೆನಿಲ್ಲ. ಥ್ರೆಡ್ಡಿಂಗ್ ಹಾಕಿ ಮಾಡೋದಕ್ಕಿಂತನೂ ಚೆನ್ನಾಗಿರುತ್ತೆ. ಫಸ್ಟ್ಗೆ ನಾವು ಇದನ್ನು ನೀಟಾಗಿ ಈ ರೀತಿ ಪೈಪಿಂಗ್ ಆಗಲಿ ಎಮ್ಮಿಂಗ್ ಆಗಲಿ ನಾವು ಸ್ಟಿಚ್ ಮಾಡ್ತೀವಲ್ಲ ಅದೇ ರೀತಿಯೇ ಆ ಮೂಲೆ ಈ ಮೂಲೆ ಸೇರಿಸ್ಕೊಂಡು ನಾನು ಇಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಲ್ಲ, ಸೇಮ್ ಅದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕು. ನೀಟಾಗಿ ಎಲ್ಲನೂ ಸ್ಟಿಚ್ ಮಾಡಿಕೊಂಡು ಎ ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ಯಾಕೆಂದರೆ ಇದು ನಾವು ಸ್ಟಿಚ್ ಮಾಡೋಕೆ ಬಿಚ್ಕೊಳ್ಳೋ ಚಾನ್ಸ್ ಇರುತ್ತೆ. ಡಬಲ್ ಸ್ಟಿಚ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಡಬಲ್ ಸ್ಟಿಚ್ ಹಾಕ್ಕೊಂಡಾದ್ಮೇಲೆ ಎಲ್ಲ ತಗೊಂಡು ಒಂದು ಸೈಡ್ ಫೋಲ್ಡ್ ಮಾಡ್ಕೋಬೇಕು. ನಾವು ಬೇರೆದ್ರಲ್ಲೆಲ್ಲ ಆಮೇಲೆ ಫೋಲ್ಡ್ ಮಾಡ್ಕೋತೀವಿ, ಆದರೆ ಇದರಲ್ಲಿ ಫಸ್ಟೇ ಫೋಲ್ಡ್ ಮಾಡ್ಕೊಂಬಿಡ್ಬೇಕು. ಅದೇ ಇದರಲ್ಲಿರೋ ಇದು ಈ ಪೈಪಿಂಗಲ್ಲಿರೋದು ಇದು ನೋಡಿ. ಈ ಥರ ಫಸ್ಟಿಗೆ ಫ ಸ್ಟಿಚ್ ಮಾಡ್ಕೊಂಬಿಡಿ ಒಂದು ಸೈಡು, ಆಮೇಲೆ ಇನ್ನೊಂದು ಸೈಡು ಅದರಲ್ಲಿ ಸ್ಟಿಚ್ ಮಾಡಿ ಫೋಲ್ಡ್ ಮಾಡೋದು. ಆ ಥರ ತುಂಬ ನೀಟಾಗಿ ಬರುತ್ತೆ. ನೀವೇ ನೋಡ್ತೀರಲ್ಲ, ಸಣ್ಣ ಥ್ರೆಡ್ ಪೈಪ್ಗಿಂತನೂ ಸಣ್ಣಗೆ ಬರುತ್ತೆ, ಆಮೇಲೆ ನೀಟಾಗಿ ಫಿನಿಶಿಂಗಾಗಿ ಬರುತ್ತೆ. ಒಂದೊಂದು ಸಲ ಥ್ರೆಡ್ ಪೈಪಿಂಗ್ ಬರೋಲ್ಲ ಅನ್ನೋರು ಈ ಮೆಥಡಲ್ಲಿ ಮಾಡ್ಕೊಳ್ಳಿ. ಯಾವ್ದಾದ್ರು ಡಿಸೈನ್ಗಾಗಲಿ ಏನಕ್ಕಾದರೂ ಆಗಲಿ ಇದು ಇನ್ನೋಟು ಆಮೇಲೆ ಸ್ಕ್ವಯರು ಬಾಕ್ಸ್ ಎಲ್ಲನೂ ಅಷ್ಟೇ ನೀಟಾಗಿ ಬರುತ್ತೆ. ಅಯ್ಯೋ ತಿರುಗ್ಸೋಕ್ಕಾಗಲ್ಲಪ್ಪ ಅನ್ನೋರ್ಗು ನೀಟಾಗಿ ಇದನ್ನು ತಿರುಗಿಸ್ಕೋಬೋದು. ಇವಾಗ ಇದನ್ನು ಈ ಥರ ಸೀದಾ ಇಟ್ಕೋತೀವಲ್ಲ ಎಲ್ಲ ಬ್ಲೌಸ್ಗೂ ಆ ರೀತಿ ಇಟ್ಕೋಬಾರ್ದು. ಉಲ್ಟಾ ಇಟ್ಕೊಂಡು ಇನ್ನೌಟ್ ಮಾಡಿರ್ತೀವಲ್ಲ ಅಲ್ಲಿ ಆ ತುದಿಗೇ ಲೈ ಇದು ಎಮ್ಮಿಂಗ್ ಪೀಸ್ನ ಇಟ್ಕೊಂಡು ಪೈಪಿಂಗ್ ಪೀಸ್ನ ಸ್ಟಿಚಿಂಗ್ ಮಾಡ್ಕೋಬೇಕು. ತುದಿಗೆ ಹಾಕೋಬೇಕು. ನಾವು ಇನ್ನೌಟ್ ಮಾಡಿರ್ತೀವಲ್ಲ ಆ ತುದಿಗೆ ಒಂದು ಪಾಯಿಂಟ್ ಒಳಗೆ ಹಾಕಿರ್ತೀವಿ ನೋಡಿ, ಅದ್ರ ಮೇಲೆ ಬರಬೇಕು ಸ್ಟಿಚಿಂಗು. ಅದೇನೇ ನಮಗೆ ಪೈಪಿಂಗ್ ಥರ ಸಣ್ಣದಾಗಿ ಬರೋದು. ನಾವು ಎಷ್ಟು ಜಾಸ್ತಿ ಹಾಕೊಂಡ್ಬಿಟ್ರೆ ಫಿಟ್ಟಿಂಗು ಹಾಳಾಗ್ಬಿಡುತ್ತೆ, ದಪ್ಪ ಬಂದ್ಬಿಡುತ್ತೆ, ಆಮೇಲೆ ಫಿಟ್ಟಿಂಗ್ ಚೆನ್ನಾಗಿ ಕೂರಲ್ಲ ಅದು. ತುದಿಗೆ ಹಾಕೊಂಬನ್ನಿ, ಅವಾಗ ಅದು ನೀಟಾಗಿ ಫಿನಿಶಿಂಗಾಗಿ ಸಣ್ಣದಾಗಿ ಪೈಪಿಂಗ್ ಥ್ರೆಡ್ ಪೈಪಿಂಗ್ ಥರ ಬರುತ್ತೆ. ನಿಧಾನಕ್ಕೆ ಸ್ಟಿಚ್ ಮಾಡ್ಕೊಳ್ಳಿ. ಆಮೇಲೆ ಬಾಕ್ಸ್ ಟೈಪ್ ಬಂದ್ರೂ ಅಷ್ಟೇ ಮೂಲೆಯಲ್ಲಿ ಸೂಜಿನ ಇಳಿಸ್ಬಿಟ್ಟು ತಿರುಗಿಸ್ಕೊಂಡ್ರೆ ಸಾಕು, ಇನ್ನೇನು ಮಾಡೋಂಗಿಲ್ಲ, ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ಈ ರೀತಿ ನಿಧಾನಕ್ಕೆ ಸ್ಟಿಚ್ ಮಾಡ್ಕೋಬೇಕು. ನಾನಿಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಆ ರೀತಿ ನಿಧಾನಕ್ಕೆ ಆ ತುದಿಗೇ ಸ್ಟಿಚ್ ಮಾಡ್ಕೊತಾ ಬರಬೇಕು. ಅದು ತುದೀಲಿ ನಾವು ಇನ್ನೌಟ್ ಮಾಡಿ ಪೈ ಪಾಯಿಂಟ್ ಒಳಗೆ ಹಾಕಿದ್ದೀವಲ್ಲ ಅದ್ರ ಮೇಲೇ ಬರಬೇಕು. ಈ ರೀತಿ ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಡಾದಮೇಲೆ ಅದನ್ನ ಉಲ್ಟಾ ತಿರುಗಿಸ್ಬೇಕಾಗುತ್ತೆ. ಉಲ್ಟಾ ತಿರುಗಿಸುವಾಗ ಅದರಲ್ಲಿ ಸ್ಟಿಚ್ ಮಾಡಿದ್ದೀವಲ್ಲ ಆ ಬಟ್ಟೆ ಈಚೆ ಕಾಣಿಸ್ಬಾರ್ದು, ಒಳಗಡೆನೇ ಫೋಲ್ಡಿಂಗ್ ಆಗಬೇಕು. ಆ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಅದೇ ಇದರಲ್ಲಿ ಮೇನು. ಓಕೆನಾ? ಇದಕ್ಕೆಲ್ಲ ನ್ಯಾಚ್ ಗೀಚ್ ಏನು ಹಾಕಂಗಿಲ್ಲ ನೋಡಿ. ಇಲ್ಲಿ ನಾನು ಅಷ್ಟೇ ತೋರಿಸ್ತಾ ಇದ್ದೀನಲ್ಲ, ಆ ಥರ ಫೋಲ್ಡ್ ಮಾಡ್ಕೋಬೇಕು. ಅವಾಗ ಏನಾಗುತ್ತೆ, ಆ ಬಟ್ಟೆ ಒಳಗಡೆ ಹೋಗ್ಬೇಕು. ನಾನು ಹೇಳಿದ್ನಲ್ಲ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ನೀಟಾಗಿ ಸಣ್ಣದಾಗಿ ಬರುತ್ತೆ ಪೈಪಿಂಗು, ಪರ್ಫೆಕ್ಟಾಗಿ ಕಾಣಿಸುತ್ತೆ ನಮಗೆ. ಅದು ಥ್ರೆಡ್ ಪೈಪಿಂಗು ಅಂತ ನೀಟಾಗಿ ಗೊತ್ತಾಗುತ್ತೆ ನೋಡಿ. ಈ ರೀತಿ ಈ ರೀತಿ ಸಣ್ಣದಾಗಿ ಪೈಪಿಂಗ್ನ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಲ್ಲ, ಆ ಥರ ನಾವು ಎಷ್ಟು ಫೋಲ್ಡ್ ಮಾಡಿರ್ತೀವಿ, ಪೈಪಿಂಗು ಸ್ಟಿಚ್ ಮಾಡ್ಕೊಂಬಂದಿರ್ತೀವಲ್ಲ ಅದು ಪಾಯಿಂಟ್ ಹೊಲಿಗೆ ಮೇಲೆ ಅಷ್ಟೇ ಸ್ಟಿಚ್ ಮಾಡ್ಕೊಬನ್ನಿ, ಸಣ್ಣದಾಗಿ ಬರುತ್ತೆ. ಪೈಪಿಂಗ್ ಥ್ರೆಡ್ ಪೈಪಿಂಗಿಂತನೂ ಸಣ್ಣದಾಗಿ ಬರುತ್ತೆ, ನೀಟಾಗಿ ಬರುತ್ತೆ. ಏನು ಇದೇನು ಕಷ್ಟನೇ ಇಲ್ಲ, ಇದು ಎಳ್ಕೊಂಬಿಡುತ್ತೆ, ಎಕ್ಸ್ಪೆಂಡ್ ಆಗುತ್ತೆ, ಆ ಥರ ಏನೂ ಇಲ್ಲ. ನೀಟಾಗಿ ಫಿನಿಶಿಂಗಾಗಿ ಬರುತ್ತೆ. ನಾನು ಇಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ, ಸುಮ್ಮನೆ ಆ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಬರೋದು ಅಷ್ಟೇ, ಕಷ್ಟ ಏನಾಗಲ್ಲ. ಮಾಮೂಲಿ ಪೈಪಿಗಿಂತ ಪೈಪಿಂಗಿಂತ ಇದು ಈಸಿಯಾಗಿ ಮಾಡ್ಕೋಬೋದು, ತುಂಬ ಈಸಿ ಇದು. ನನಗೆ ಜಾಸ್ತಿ ಈ ಥರ ಪೈಪಿಂಗ್ ಮಾಡೋಕ್ಕೆ ಎಷ್ಟು ಇಷ್ಟ ಆಗುತ್ತೆ. ನಾನು ಮಾಮೂಲಿ ಪೈಪಿಂಗ್ ಜಾಸ್ತಿ ಮಾಡೋದೇ ಇಲ್ಲ, ಇನ್ಔಟ್ ಮಾಡಿಬಿಟ್ಟು ಈ ಥರ ಪೈಪಿಂಗ್ನೇ ಜಾಸ್ತಿ ಮಾಡೋದು. ಹಾಗಾಗಿ ನಿಮಗೂ ಒಂದು ಸಲ ಟ್ರೈ ಮಾಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಈ ಪೈಪಿಂಗ್ ಎಷ್ಟು ನೀಟಾಗಿ ಬಂದಿದೆ ನೋಡಿ, ಎಷ್ಟು ಸಖತ್ತಾಗಿ ಬಂದಿದೆ, ಸಣ್ಣದಾಗಿ ಬಂದಿದೆ. ಹಾಗಾಗಿ ಈ ಕಡೆ ಫಸ್ಟು ಅಲ್ಲಿ ಕ್ರಾಸ್ ಇರುತ್ತಲ್ಲ, ಅಲ್ಲಿ ಒಳಗಡೆ ಬಟ್ಟೆ ಜಾಸ್ತಿ ಇದ್ದರೆ ಒಂದು ನ್ಯಾಚ್ ಹಾಕ್ಬಿಟ್ಟು ಒಂದು ಪಾಯಿಂಟ್ ಹೊಲಿಗೆ ಹಾಕ್ಕೊಂಬಿಡಿ, ಅವಾಗೇನಾಗುತ್ತೆ ನೀಟಾಗಿರುತ್ತೆ. ಇಲ್ಲ ಎಮ್ಮಿಂಗ್ ಮಾಡ್ಕೋತೀನಿ ಅಂದರೆ ನೀವು ಎಮ್ಮಿಂಗ್ ಮಾಡ್ಕೋಬೋದು. ನಾನು ಎಮ್ಮಿಂಗ್ ಏನು ಮಾಡಿಲ್ಲ, ಸ್ಟಿಚಿಂಗೇ ಮಾಡಿದೆ. ಈ ರೀತಿ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ, ಓಕೆನಾ. ಈ ರೀತಿ ಮಾಡಿಕೊಂಡ್ರೆ ನಿಮಗೆ ನೀಟಾಗಿ ಚೆನ್ನಾಗಿರುತ್ತೆ ಪೈಪಿಂಗು. ನಾನು ಹಾಗೇನೆ ಇದು ಇದಾದಮೇಲೆ ಫ್ರಂಟ್ದು ಅದೇ ರೀತಿ ಫ್ರಂಟ್ದು ಏನಕ್ಕಪ್ಪ ತೋರಿಸ್ತೀನಿ ಅಂದರೆ ಬಾಕ್ಸ್ ಟೈಪಲ್ಲಿ ಬರುತ್ತೆ, ಅದಕ್ಕೋಸ್ಕರ ಅದನ್ನು ಫ್ರಂಟ್ದು ತೋರಿಸ್ತಾ ಇರೋದು. ಇಲ್ಲಾಂದರೆ ಇದೇ ಸಾಕು. ಪೈಪಿಂಗ್ ನೋಡಿ ಸೇಮ್ ಇದೇ ಮೆಥಡಲ್ಲಿ ನೋಡಿ ಎಷ್ಟು ಸಣ್ಣದಾಗಿ ಬಂದಿದೆ, ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಸಣ್ಣ ಪೈಪಿ ಥ್ರೆಡ್ ಪೈಪಿಂಗಿಂತ ಸಣ್ಣದಾಗಿ ಬಂದಿದೆ, ಓಕೆನಾ. ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಅಂತ. ಇದು ಬಂದ್ಬಿಟ್ಟು ಮುಂದೆದು ಬಂದ್ಬಿಟ್ಟು ಫ್ರಂಟದು ಬಂದ್ಬಿಟ್ಟು ಸಣ್ಣದಾಗಿ ಇದು ಬಾಕ್ಸ್ ಟೈಪಲ್ಲಿದೆ, ಹಂಗಾಗಿ ಅದಕ್ಕೂ ತೋರಿಸ್ತಾ ಇದ್ದೀನಿ. ಅದನ್ನು ಅಷ್ಟೇ ಉಲ್ಟಾ ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಆ ಬಾಕ್ಸ್ ಟೈಪ್ ಇದ್ದಾಗ ಅಲ್ಲಿ ತುದೀಲಿ ಒಂದೊಂದು ಸೂಜಿನ ಕೆಳಗೆ ಇಳಿಸ್ಬಿಟ್ಟು ಆಮೇಲೆ ತಿರುಗಿಸ್ಕೊಳ್ಳಿ, ಆಗ ಅವಾಗ ನೀಟಾಗಿ ಬರುತ್ತೆ, ಏನಿಲ್ಲ. ಆಮೇಲೆ ಇದು ಕ್ರಾಸ್ ಕಟ್ಟಿಂಗ್ ಆಗಿರೋದ್ರಿಂದ ಎಳೆಯೋಕ್ಕೆ ಹೋಗಬಾರ್ದು, ಹಾಗೇ ಸ್ಟಿಚ್ ಮಾಡ್ಕೋಬೇಕು. ಮಾಮೂಲಿದಾದರೆ ಎಳೆದ್ರೂ ಏನೂ ಆಗೋಲ್ಲ, ಇದು ಕ್ರಾಸ್ ಕಟ್ಟಿಂಗ್ ಆಗಿರೋದ್ರಿಂದ ಒಂಚೂರು ಎಳೆದ್ರೂ ಲೂಸ್ ಬರುತ್ತೆ, ಎಕ್ಸ್ಪೆಂಡ್ ಆಗುತ್ತೆ, ಓಕೆನಾ. ಅದೊಂದು ನೆನಪಿಟ್ಕೊಳ್ಳಿ, ಕ್ರಾಸ್ ಕಟ್ಟಿಂಗ್ ಆದರೆ ನೀವು ಎಲ್ಲಿ ಎಳಿತೀರೋ ಅಲ್ಲಿ ಎಕ್ಸ್ಪೆಂಡ್ ಆಗುತ್ತೆ, ಆವಾಗ ಬ್ಲೌಸು ಲೂಸ್ ಬರೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ಓಕೆನಾ. ಸೇಮ್ ನಾಗಲೇ ಹೇಳ್ದಂಗೆ ಇದೂ ಅಷ್ಟೇ, ಅದೇ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಥ್ರೆಡ್ ಪೈಪಿಂಗಿಂತಲೂ ಸಣ್ಣದಾಗಿ ಪೈಪಿಂಗು ಬರುತ್ತೆ, ಓಕೆನಾ. ಥ್ರೆಡ್ಡೇ ಯೂಸ್ ಮಾಡ್ದೇ ನೀವು ಪೈಪಿಂಗ್ನ ಥ್ರೆಡ್ ಪೈಪಿಂಗ್ನ ರೆಡಿ ಮಾಡ್ಕೋಬೋದು. ನೀವು ಥ್ರೆಡ್ ಪೈಪಿಂಗ್ ಯೂಸ್ ಮಾಡುವಷ್ಟೇ ಇಲ್ಲ, ಆರಾಮಾಗಿ ಹೀಗೇ ಥ್ರೆಡ್ ಪೈಪಿಂಗ್ ಥರನೇ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸುಮ್ಮನೆ ನಾವು ಹೇಳೋದಕ್ಕಿಂತ ನೀವೇ ಟ್ರೈ ಮಾಡಬೇಕು. ಈ ಥರ ಬೇರೆ ಪೈಪಿಂಗಿಂತ ಇದು ಆರಾಮಾಗಿ ಆಗುತ್ತೆ, ಓಕೆನಾ. ಕಷ್ಟ ಅಂತೂ ಆಗಲ್ಲ ಇದು. ಆರಾಮಾಗಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಯಾವುದಾದ್ರೂ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ಯಾವ ಸೈಜ್ ಬೇಕು, ಯಾವ ಥರ ಗೌನ್ ಬೇಕಾ, ಲಂಗ ಬ್ಲೌಸ್ ಬೇಕಾ, ಕಟೋರಿ ಬ್ಲೌಸ್ ಬೇಕಾ, ಯಾವ್ದು ಬೇಕಾದರೂ ಮಾಡಿಕೊಡ್ತೀನಿ, ಓಕೆನಾ. Thank you for watching friends.